Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಮೂರು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು Part Time job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಇವಾಗ ವೀಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು Dreamtime Learning ಅಂತ ಹೇಳ್ಬಿಟ್ಟು ಇವರು ಕನ್ನಡ ಆನ್ಲೈನ್ ಟೀಚರ್ ರೋಲ್ಗೆ ಹೈಯರ್ ಮಾಡ್ತಾ ಇದ್ದಾರೆ. ಯಾರ್ಯಾರು ತುಂಬ ಜನ ನನಗೆ ಇಮೇಲ್ ಕೂಡ ಕಳಿಸಿದ್ರಿ, ಲೈಕ್ ಹಿಂಗೆ ಟೀಚಿಂಗ್ ಜಾಬ್ ಇದ್ದರೆ ಹೇಳಿ, ಕನ್ನಡ ಟೈಪಿಂಗ್ ವರ್ಕ್ ಇದ್ದರೆ ಹೇಳಿ, ಕನ್ನಡ ರಿಲೇಟೆಡ್ ಜಾಬ್ ಇದ್ದರೆ ಹೇಳಿ ಅಂದ್ಬಿಟ್ಟು. ಸೊ ಇವರು ಕನ್ನಡ ಆನ್ಲೈನ್ ಟೀಚರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಪಾರ್ಟ್ ಟೈಮ್ ಆಗಿರುತ್ತೆ. ಇಂಡಿಯಾ ಲೊಕೇಶನ್ಗೆ ಹೈಯರ್ ಮಾಡ್ತಾ ಇರೋದು. ಜಸ್ಟ್ ಒನ್ ಡೇ ಆಗಿದೆ ಅಷ್ಟೇ ಅಪ್ಲಿಕೇಶನ್ ಬಿಟ್ಟು. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೋಬೋದು ಈ ರೋಲ್ಗೆ. ಇನ್ನು ಜಾಬ್ ಟೈಟಲ್ ನೋಡೋದಾದರೆ ಪಾರ್ಟ್ ಟೈಮ್ ಲ್ಯಾಂಗ್ವೇಜ್ ಟೀಚರ್ ಅಂತೇಳಿ ಕನ್ನಡ. ಸ್ಕೂಲ್ ಬಂದ್ಬಿಟ್ಟು Dreamtime Learning online school ಆಗಿರುತ್ತೆ. ಇದು ಮೋಡ್ ಆನ್ಲೈನ್ ಮೋಡ್ ಆಗಿರುತ್ತೆ. ಪರ್ ಕ್ಲಾಸ್ಗೆ 250 ಪರ್ ಕ್ಲಾಸ್ಗೆ ನಮಗೆ ಪೇ ಕೂಡ ಮಾಡ್ತಿದ್ದಾರೆ ಇವರು. ಕ್ಲಾಸ್ ಸ್ಕೆಡ್ಯೂಲ್ ಬಂದ್ಬಿಟ್ಟು ಎವ್ರಿ ಸ್ಯಾಟರ್ಡೆ 9:30 AM 10:30 AM, 1 hour class ಇರುತ್ತೆ ಅಷ್ಟೇ. ಸ್ಯಾಟರ್ಡೆ ಸ್ಯಾಟರ್ಡೆ 1 ಅವರ್ ಕ್ಲಾಸಸ್ ಇರುತ್ತೆ ಅಷ್ಟೇ. ಇಲ್ಲಿ ಸ್ಟಾರ್ಟ್ ಡೇಟ್ ಇಮಿಡಿಯೇಟ್ ಜಾಯ್ನರ್ನ ಪ್ರಿಫರ್ ಮಾಡ್ತಾರೆ. ಸೊ ನೀವು ಏನಾದರೂ ಬಿ.ಎಡ್ ಮಾಡ್ಕೊಂಡು ಮನೇಲೇ ಇದ್ದರೆ, ಡಿಗ್ರಿ ಮಾಡ್ಕೊಂಡು ಮನೇಲೇ ಇದ್ದರೆ ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ಯಾಕೆಂದರೆ 1 ಅವರ್ ಸ್ಯಾಟರ್ಡೆ ಕ್ಲಾಸ್ ಕೊಟ್ಟರೆ ಸಾಕು. ಇಲ್ಲಿ ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ conduct engaging and interactive online language class for students once a week. Once a ವೀಕಲ್ಲಿ ನಾವು ಕ್ಲಾಸ್ನ ಕಂಡಕ್ಟ್ ಮಾಡಬೇಕು. Deliver lesson using PowerPoint presentation and other digital teaching tools, ಅಂದರೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮತ್ತು ಇನ್ನೇನೇನಿದೆ ಸೊ ಝೂಮಲ್ಲೆಲ್ಲ ನೀವು ಕಾಲ್ನ ತಗೋಬೇಕಾಗಿರುತ್ತೆ. ಮತ್ತು create supportive and inclusive virtual classroom environment ಅಂತ ಅಂದರೆ ತುಂಬ ಸಪೋರ್ಟಿವ್ ಇಂಟರ್ಯಾಕ್ಟಿವ್ ಆಗಿರಬೇಕು. ಅಂದರೆ ಸುಮ್ಮನೆ ನೀವೇ ಟೀಚ್ ಮಾಡ್ಕೊಂಡು ಹೋಗ್ಬಿಟ್ಟು ಅವ್ರು ಸುಮ್ಮನೆ ಕೂತಿರೋದಲ್ಲ. ಸೊ ಎಂಗೇಜಿಂಗ್ ಆಗಿರೋ ಕ್ಲಾಸ್ನ ಕಂಡಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು assess student performance and provide feedback when required ಅಂತಂದರೆ ಅವ್ರದ್ದು ಫೀಡ್ಬ್ಯಾಕ್ ಎಲ್ಲ ಕೊಡಬೇಕಾಗುತ್ತೆ. ಸ್ಟೂಡೆಂಟ್ಸ್ ಯಾವ ಥರ ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂತ ಎಲ್ಲ ಅವ್ರದ್ದು ಡೀಟೇಲ್ಸ್ನ ತೊಗೊಂಡು. Collaborate with academic team for curriculum alignment ಅಂತಂದರೆ ಎಷ್ಟೆಷ್ಟು ಕಂಪ್ಲೀಟ್ ಮಾಡಬೇಕು, ಎಷ್ಟು ಪೋರ್ಷನ್ ಕಂಪ್ಲೀಟ್ ಮಾಡಬೇಕು, ಸೊ ಈ ಮಂತಲ್ಲಿ ಎಷ್ಟು ಪೋರ್ಷನ್ ಮಾಡಬೇಕು ಅಂತ ಎಲ್ಲ ನೋಡಬೇಕಾಗಿರುತ್ತೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದ್ರೆ ಇವರು ಲ್ಯಾಂಗ್ವೇಜ್ ನೀಡೆಡ್, ನಿಮ್ಗೇನೋ ತಮಿಳ್ ಅಥವಾ ಮರಾಠಿ ಅಥವಾ ಕನ್ನಡ candidate can apply for any one ಅಂತಂದರೆ ಇಲ್ಲಿ ತಮಿಳು, ಮರಾಠಿ, ಕನ್ನಡ ಮೂರು ರೋಲ್ಗೆ ಓಪನಿಂಗ್ಸ್ ಇರೋದು. ಈ ಮೂರಲ್ಲಿ ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್ ಬಂದರೂ ನೀವು ಅಪ್ಲೈ ಮಾಡ್ಕೋಬೋದು. ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು prior experience in online teaching is mandatory ಕೂಡ ಇದೆ. ಮತ್ತು ಇಲ್ಲಿ ability to prepare and deliver lesson using PPT is essential ಅಂತಂದರೆ ನಿಮಗೆ ಏನಾರ PPT use ಮಾಡ್ಕೊಂಡು ಕ್ಲಾಸ್ ಮಾಡೋದು ನಾಲೆಜ್ ಇದ್ದರೆ ಮಾಡ್ಕೋಬೋದು.
Must have tech savvy and comfortable using tech, ಅಂದರೆ ಟೀಚಿಂಗ್ ಪ್ಲ್ಯಾಟ್ಫಾರ್ಮ್ಗಳನ್ನ ಯೂಸ್ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು should be available for live classes every Saturday at the mention time. So once a week ಇರೋದ್ರಿಂದ ಎವ್ರಿ ಸ್ಯಾಟರ್ಡೆ ನಮಗೆ ಕ್ಲಾಸಸ್ ಇರುತ್ತಲ್ಲ, ಸೊ ಅವಾಗ ಅವೈಲೇಬಲ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು interested candidate can share their CV along with recorded class video ಅಂತೆ. ಸೊ ಇಲ್ಲಿ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರೆಲ್ಲ ಈ ನಂಬರ್ಗೆ ನಿಮ್ಮ CV ಮತ್ತು ನಿಮ್ಮದು ಅಂದರೆ ಕ್ಲಾಸ್ ಮಾಡಿರೋ ರೆಕಾರ್ಡೆಡ್ ವೀಡಿಯೋ ಕೂಡ ಕಳಿಸ್ಕೊಡಿ. ಸೊ ಈಗ ನಾನು ಈ ಜಾಬ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಈಗ ಇನ್ನೊಂದು ಜಾಬ್ ನೋಡೋಣ. ಸೊ ಸೆಕೆಂಡ್ ಜಾಬ್ ಬಂದ್ಬಿಟ್ಟು PlanetSpark ಅಂತ ಹೇಳ್ಬಿಟ್ಟು ಇವರು ರಿಮೋಟ್ ಇಂಗ್ಲೀಷ್ ಟೀಚರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಪಾರ್ಟ್ ಟೈಮ್ ಆಗಿರುತ್ತೆ. 3+ ಅವರ್ ಡೈಲಿ, ಇದು ಡೈಲಿ ಇರುತ್ತೆ ವರ್ಕು, 3 ಅವರ್ಸ್ ಇರುತ್ತೆ ನಮಗೆ. ಇಲ್ಲಿ ಪಾರ್ಟ್ ಟೈಮ್ ರೋಲ್ ಆಗಿರುತ್ತೆ. ಸೊ ಇಲ್ಲಿ ನಮ್ಮದು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, conduct demo classes as per the PlanetSpark content and methodology ಅಂತ ಅಂದರೆ ಇದು ಕ್ಲಾಸಸ್ನ ನೋಡಿಕೊಂಡು ನಾವು ಮಾಡಬೇಕು. ಮತ್ತು ensuring amazing demo experience for the child and parent ಅಂತಂದರೆ ಡೆಮೋ ತೋರಿಸ್ಬೇಕು, ನೀವು ಯಾವ ಥರ ಕ್ಲಾಸ್ನ ಕಂಡಕ್ಟ್ ಮಾಡ್ತೀರಾ ಅಂತ ಎಲ್ಲ ಹೇಳ್ಬಿಟ್ಟು. ಮತ್ತು conduct regular classes post enrollment using in hours curriculum ಅಂತಂದರೆ ಈಗ ಒನ್ ಅವರಲ್ಲಿ ಇಷ್ಟು ಅವರ್ ಅಲೋಕೇಟ್ ಮಾಡಿರ್ತಾರೆ, ಆ ಅವರ್ಗಳಲ್ಲಿ ನಾವು ಕ್ಲಾಸ್ಗಳನ್ನ ತಗೋಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಚೈಲ್ಡ್ ಫೀಡ್ಬ್ಯಾಕ್ನ ಕಲೆಕ್ಟ್ ಮಾಡ್ಕೋಬೇಕು, ಮತ್ತು ಅಲ್ಲಿ ಏನು ಇಂಪ್ರೂವ್ಮೆಂಟ್ ಇದೆ ನಮ್ಮದು ಮಾಡ್ಕೋಬೇಕಾಗಿರುತ್ತೆ. ಮತ್ತು ಇನ್ನು ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಈ ರೋಲ್ಗೆ ಅಂತಂದರೆ, ಎಕ್ಸಲೆಂಟ್ ಟೀಚಿಂಗ್ ಸ್ಕಿಲ್ಸ್ ಕೂಡ ಇರಬೇಕು ನಮಗೆ, ಮತ್ತು ಅಟೆನ್ಷನ್ ಸ್ಕಿಲ್ಸ್ ಇರಬೇಕು, ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಚೆನ್ನಾಗಿರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ability to build up strong relationship with child ಅಂತೆ. ಇನ್ನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದ್ಬಿಟ್ಟು ಎಕ್ಸಲೆಂಟ್ ವರ್ಬಲ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು. ಮತ್ತು ಇಲ್ಲಿ 6 ಡೇಸ್ ವೀಕ್ ಇರುತ್ತೆ. ಎವ್ರಿ ಡೇ ನಾವು 3 to 4 hours work ಮಾಡಲೇಬೇಕಾಗಿರುತ್ತೆ teaching every day. So part time ಆಗಿರೋದ್ರಿಂದ 3 to 4 days, like ಈಗ at least 1 year of English teaching experience ಇದೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ನೀವೇನಾರು B.Ed ಮಾಡಿದರೆ ಆರಾಮಾಗಿ ಅಪ್ಲೈ ಮಾಡ್ಕೋಬೋದು ಈ ಜಾಬ್ಗೆ. ಮತ್ತು ಇಲ್ಲಿ ವೈಫೈ ಮತ್ತು ಲ್ಯಾಪ್ಟಾಪ್ ಇರಲೇಬೇಕು, ಯಾಕಂದರೆ ಇಲ್ಲಿ ಆನ್ಲೈನ್ ಕ್ಲಾಸ್ ಆಗಿರೋದ್ರಿಂದ ವಿಡಿಯೋ ಆನ್ ಲ್ಯಾಪ್ಟಾಪ್ ಇದ್ದಿರುತ್ತೆ. ಸೊ ನಿಮ್ಮ ಹತ್ರ ಇರಲೇಬೇಕು ಅಂತ ಮ್ಯಾಂಡೇಟರಿ ಹೇಳಿದ್ದಾರೆ. ಇನ್ನು ಬೆನಿಫಿಟ್ಸ್ ಬಂದ್ಬಿಟ್ಟು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ ಮತ್ತು ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್ ಆಗಿರುತ್ತೆ. ಇಲ್ಲಿ shift you can opt for, ಇಲ್ಲಿ 3 PM 10 PM ಇರುತ್ತೆ. ಸೊ ಫಾರ್ ಇಂಡಿಯಾ ಕಿಡ್ಸ್ ಇಷ್ಟು ಬಿಟ್ವೀನಲ್ಲಿ ನಿಮಗೆ 3 to 4 hours ಯಾವಾಗಲಾದ್ರೂ ಫ್ರೀ ಆದಾಗ ಮಾಡ್ಕೋಬೋದು. ಮತ್ತು ಇಲ್ಲಿ 6 PM 11 PM ಇರುತ್ತೆ ಇಂಡಿಯಾ ಕಿಡ್ಸ್ಗೆ. ಮತ್ತು ಯುರೋಪು ಮತ್ತು UA ಕಿಡ್ಗೆ 6 PM 11 PM ಇರುತ್ತೆ. ಮತ್ತು 4 AM 8 AM USA ಮತ್ತು ಕೆನಡಾ ಕಿಡ್ಸ್ಗೆ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ರೋಲ್ಗೆ ಅಪ್ಲೈ ಮಾಡ್ಕೊಳ್ಳಿ. ನಾನು ಈ ಜಾಬ್ ಲಿಂಕ್ನನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇವಾಗ ಲಾಸ್ಟ್ ಜಾಬ್ ನೋಡೋಣ. ತುಂಬ ಜನ ಕೇಳ್ತಾರೆ ಕನ್ನಡ ಜಾಬ್ ಇದ್ದರೆ ಹೇಳಿ, ವರ್ಕ್ ಫ್ರಮ್ ಹೋಮ್ ಅದನ್ನು ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಇದು ಆ್ಯಕ್ಚುಲಿ ಇವರು ಸೇಲ್ಸ್ ಎಕ್ಸ್ಪರ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ, ನೋ ಬ್ರೋಕರ್ ಅಂತ ಹೇಳ್ಬಿಟ್ಟು. ಇವರು 0 to 3 year of ಎಕ್ಸ್ಪೀರಿಯನ್ಸ್ನ ಕೇಳಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ ಇವರು ಟೋಟಲ್ 100 ವೇಕೆನ್ಸಿ ಇದೆ ಅಂತೆ. ಹೈರಿಂಗ್ ಆಫೀಸ್ ಲೊಕೇಟೆಡ್ ಬೆಂಗಳೂರು, ಓಕೆನಾ? ಸೊ ಇದು ರಿಮೋಟ್ ಪೊಸಿಷನ್. ಆಫೀಸ್ ಇರೋದು ಬೆಂಗಳೂರು, ಬಟ್ ಇವ್ರು ಹೈಯರ್ ಮಾಡ್ತಿರೋದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ಗೆ. ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಟೀಮ್ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸ್ಯಾಲ್ರಿ ರೇಂಜ್ ಬಂದ್ಬಿಟ್ಟು 12,000ದಿಂದ 14,000 ಇನ್ ಹ್ಯಾಂಡ್ ಇರುತ್ತೆ. ಮತ್ತು ರಿಲೇಟೆಡ್ ಎಕ್ಸ್ಪೀರಿಯನ್ಸ್ ಇದ್ದ ಪ್ರಾಪರ್ ಡಾಕ್ಯುಮೆಂಟ್ಸ್ ಇರಬೇಕು. ಮತ್ತು 2000 ನೆಟ್ ಅಲೋವೆನ್ಸ್ ಕೂಡ ಇರುತ್ತೆ, ಪ್ಲಸ್ ಇನ್ಸೆಂಟಿವ್ಸ್ ಕೂಡ ಇರುತ್ತೆ. ನಾವು ಯಾವ ಥರ ಪರ್ಫಾರ್ಮ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು any 10th, 12th and diploma, graduate and post graduate ಕೂಡ ಎಲ್ಲರೂ ಅಪ್ಲೈ ಮಾಡ್ಕೋಬೋದು. But make sure your resumes should good ಅಷ್ಟೇ. ಮತ್ತು excellent verbal and written communication ಬರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಗುಡ್ ಇಂಟರ್ಪರ್ಸನಲ್ ಸ್ಕಿಲ್ಸ್ ಮತ್ತು ನ್ಯೂಮರಿಕಲ್ ಸ್ಕಿಲ್ಸ್ ಕೂಡ ಇರಬೇಕು. ಇಲ್ಲಿ ಲ್ಯಾಂಗ್ವೇಜ್ ರಿಕ್ವೈರ್ಡ್ ನೋಡೋದಾದರೆ English, Hindi plus any South Indian language or English plus any South Indian language, English Kannada or English Tamil ಈ ಥರ ಬಂದರೆ ಓಕೆ. ಸೊ ಇಂಗ್ಲೀಷ್ ಅಂದರೆ ಸ್ವಲ್ಪ ಅಟ್ಲೀಸ್ಟ್ ಅವ್ರು ಮಾತಾಡೋದು ನಮ್ಗೆ ಅರ್ಥ ಆದರೆ ಸಾಕು ಥರ ಇದೆ ಇಲ್ಲಿ. ಮತ್ತು MS word ಇದ್ರ ಬಗ್ಗೆ ನಾಲೆಜ್ ಇರಬೇಕು, ಎಕ್ಸೆಲ್ ಗೊತ್ತಿರಬೇಕು. ಮತ್ತು ಇಲ್ಲಿ 9 ಅವರ್ಸ್ ಇರುತ್ತೆ, 8 AM 10 PM ಇರುತ್ತೆ. 9 ಅವರ್ಸ್ ಲಾಗಿನ್ ಬಿಟ್ವೀನ್, ಈ ಪೀರಿಯಡಲ್ಲಿ ನಮಗೆ ಅವ್ರು ಹೇಳ್ದಾಗ ಲಾಗಿನ್ ಆಗಬೇಕಾಗಿರುತ್ತೆ. ಇದು 6 ಡೇಸ್ ವೀಕ್ ಇರುತ್ತೆ. ಮತ್ತು week off will be week day. So ಈಗ ಸಂಡೇನೇ ವೀಕ್ ಡೇ, ವೀಕ್ ಆಫ್ ಇರಲ್ಲ. ಸೊ ವೀಕ್ ಆಫ್ ಏನಂದರೆ ವೀಕ್ ಡೇಸಲ್ಲಿ ಕೂಡ, ಅಂದರೆ ಮಂಡೇ ಇರ್ಬೋದು, ಟ್ಯೂಸ್ಡೇ ಇರ್ಬೋದು, ಅವಾಗ ಕೊಡ್ತಾರೆ. ಮತ್ತು own laptop with a webcam, good speed internet connection ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ about the company, NoBroker ಎಲ್ಲ ಗೊತ್ತಿರುತ್ತೆ. So almost roles and responsibilities ನೋಡೋದಾದ್ರೆ ಈ ಜಾಬಲ್ಲಿ ನಮ್ದೇನು ಅಂತ, act as a relationship manager for paid customer of NoBroker ಅಂತ. ಅಂದರೆ ಈಗ ಬೆಂಗಳೂರಲ್ಲಿ ಮನೆ ಹುಡ್ಕೋರು ನೋ ಬ್ರೋಕರಲ್ಲಿ ಲಾಗಿನ್ ಆಗಿ ನೋಡ್ತಾ ಇರ್ತಾರಲ್ಲ, ಸೊ ಅವ್ರಿಗೆ ಪರ್ಸ್ನಲೈಸ್ ಆ್ಯಕ್ಸಸ್ ಕೊಡ್ಬೇಕಂತಂದರೆ ಏನಾದ್ರು ಇಶ್ಯೂ ಇದ್ದರೆ ಕೇಳಿಕೊಂಡು, ಇಲ್ಲ ಯಾವ ಥರ ಮನೆ ನೋಡ್ತಾ ಇದ್ದಾರೆ ಅದ್ರ ತಕ್ಕನಾಗೆ ರೆಕಮೆಂಡ್ ಮಾಡಬೇಕು ನಾವು. ಮತ್ತು build sustainable relationship and trust with a customer account through ಅಂತೆ. ಅಂತ ಅಂದರೆ ಗುಡ್ ಕಮ್ಯುನಿಕೇಷನ್ ಇಟ್ಕೊಂಡಿರಬೇಕು ಕಸ್ಟಮರ್ಸ್ ಜೊತೆ. Identify and assess customer needs ಅಂತಂದರೆ ಅವ್ರ ನೀಡ್ಸ್ ಯಾವ ಥರ ಇದೆ, ಯಾವ ಥರ ಮನೆ ನೋಡ್ತಾ ಇದ್ದಾರೆ, ಅದನ್ನೆಲ್ಲ ಯಾವ ಥರ PG ನೋಡ್ತಾ ಇದ್ದಾರೆ, ಅದನ್ನೆಲ್ಲ ನೋಡ್ಬಿಟ್ಟು ನಾವು ಅವ್ರಿಗೆ ಅಸಿಸ್ಟ್ ಕೂಡ ಮಾಡಬೇಕಾಗುತ್ತೆ. Service customer in finding right tenant house as per the requirement of the customer ಅಂತಂದರೆ ಯಾವ ಥರ ಕ್ಯಾಂಡಿಡೇಟ್ ಅಂತಂದರೆ ಯಾವ ಏರಿಯಾದಲ್ಲಿ ನೋಡ್ತಾ ಇದ್ದಾರೆ, 1 BHKನೋ 2 BHKನೋ ಯಾವ ಥರ ಅಂತ ನೋಡ್ಬಿಟ್ಟು ಅವ್ರಿಗೆ ಅಸಿಸ್ಟ್ ಕೂಡ ಮಾಡಬೇಕು. ಮತ್ತು dial outbound and attend inbound call for the customer and leads ಅಂತ ಅಂದರೆ ಆ ಥರ ಕಾಲ್ ಬಂದರೆ ರಿಸೀವ್ ಮಾಡಬೇಕು ನಾವೇ. ಅದರ ಕಾಲ್ಸ್ ಅಂತಂದರೆ ಅವರು ನಮ್ಮದು ವೆಬ್ಸೈಟಲ್ಲಿ ಚೆಕ್ ಮಾಡಿ ಏನಾದ್ರು ಇಂಟ್ರೆಸ್ಟ್ ತೋರಿಸಿದ್ರೆ ಅವ್ರಿಗೆ ರಿಟರ್ನ್ ಕಾಲ್ ಕೂಡ ನಾವು ಮಾಡಬೇಕಾಗಿರುತ್ತೆ.
ಮತ್ತು negotiate with the lead on behalf of customer ಅಂತ ಅಂದರೆ ಈಗ ಅಂದರೆ ಓನರ್ಗಳ ಜೊತೆ ಮಾತಾಡೋದೆಲ್ಲ ನಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ ಅಂತ ಹೇಳಿದ್ದಾರೆ. ಮತ್ತು go extra mile to provide excellent customer service ಕೂಡ ಹೌದು. ಮತ್ತು training will be provided for initial few days of the employee understand end to end process. So ನಾವೇನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಇವ್ರು ಟ್ರೈನಿಂಗ್ ಕೂಡ ಕೊಡ್ತಿದ್ದಾರೆ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಫಾಲೋ ಕಮ್ಯುನಿಕೇಷನ್ ಪ್ರೊಸೀಜರ್ ಅಂತ ಕೂಡ ಇದೆ. ಸೊ ನಾನು ಈ ಜಾಬ್ ಲಿಂಕ್ನನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಏನಾರ ಡೌಟ್ ಇದೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸೊ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ಮತ್ತು ಇಲ್ಲಿ ನಾವು ಅಫಿಷಿಯಲ್ ವೆಬ್ಸೈಟು ಅಂತ ಅಂದರೆ ಜೆನ್ಯೂನ್ ವೆಬ್ಸೈಟಿಂದನೇ ಜಾಬ್ ಓಪನಿಂಗ್ ಆಗಿರೋದನ್ನ ತೊಗೊಂಡು ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀವಿ. ಸೊ ಬಿಫೋರ್ ಅಪ್ಲೈಯಿಂಗ್ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಚೆಕ್ ಮಾಡಿಕೊಂಡು ಅಪ್ಲೈ ಮಾಡಿ. ಯಾವುದೇ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ ಅಟ್ ಎನಿ ಸ್ಟೇಜ್ ಅಮೌಂಟ್ ಕೇಳಿದ್ರು ಯಾರಿಗೂ 1 ರೂಪಾಯಿ ಕೂಡ ಪೇ ಮಾಡಬೇಡಿ. ಸೊ ಜೆನ್ಯೂನ್ ಆಗಿರೋ ಜಾಬ್ಸು ಯಾವ ಅಮೌಂಟ್ನ ಕೇಳಲ್ಲ. ಸೊ ಎಲ್ರಿಗೂ all the best and be aware of scammers also. All the best, have a nice day, bye, thank you.